ನಮಸ್ಕಾರಗಳು. ಕ್ರಿಯೇಟಿವ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತೊಂದು ಹುಣಸೆ ಹಣ್ಣಿನ ಸಾರನ್ನು ತೋರಿಸುತ್ತಿದ್ದೇನೆ, ಬನ್ನಿ ನೋಡ್ಕೊಂಬರೋಣ. ಅದಕ್ಕೆ ಬೇಕಾಗುವ ಸಾಮಾನುಗಳು: ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆ ಖಾರು, 4 ಬೆಳ್ಳುಳ್ಳಿ ಎಸಳು, ಕೊತ್ತಂಬರಿ, ಕರಿಬೇವು ಮತ್ತು 2 ಎಲೆ ಹುಣ್ಚಿದು ನೆನೆಹಾಕಿಡ್ಬೇಕು. ನಾನು ಮೊದಲೇ ನೆನೆಹಾಕಿಟ್ಟೀನಿ, ನೀವು ನೆನೆಹಾಕಿಡ್ರಿ. ರುಚಿಗೆ ತಕ್ಕಷ್ಟು ಬೆಲ್ಲ ಅಥವಾ ಸಕ್ಕರೆನೂ ಹಾಕೋಬೋದು. ಈಗ ಒಗ್ಗರಣೆಗೆ ನಾನು ಬೆಳ್ಳುಳ್ಳಿ ಕುಟ್ಟುತ್ತೇನೆ ನೋಡಿ. ಕೊತ್ತಂಬರಿ ಡೈರೆಕ್ಟ್ ಮಕ್ಕಳು ತಿನ್ನೋದಿಲ್ಲ, ಇದ್ರಾಗಿ ಹಾಕಿ ಕುಟ್ಟರೆ ಅವ್ರ ಹೊಟ್ಟೆಯಾಗ ಹೋಗ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನಾನು ಇದ್ರಾಗಿ ಸೇರಿಸ್ಕೊಂಡು ಕುಟ್ತಾ ಇದ್ದೀನಿ. ತೆಗೆದು ತೆಗೆದು ತಿಂತಾರೆ ಮಕ್ಕಳು, ಅವಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು ಮಕ್ಕಳಿಗೆ. ಅದಕ್ಕೆ ಇಲ್ಲಿ ಒಗ್ಗರಣೆಗೆ ಎಣ್ಣೆಯನ್ನು ಹಾಕುತ್ತಿದ್ದೇನೆ ನೋಡಿ. ಈಗ ನಾನು ಬೆಳ್ಳುಳ್ಳಿ ಎಲ್ಲ ಹಾಕೊಂಡು ಇದ್ರಾಗಿ ಕುಟ್ತಾ ಇದ್ದೀನಿ ನೋಡಿ. ನೋಡಿ, ಹಿಂಗೆ ಸರಿಯಾಗಿ ಪೇಸ್ಟ್ ಆಗಬೇಕದು, ಚೆನ್ನಾಗಿ ಪೇಸ್ಟ್ ಆಗಬೇಕು. ಆರಾಮಿರ್ಲಿಲ್ಲ ಅಂದ್ರೆ, ಮಾಡಲಿಲ್ಲ ಅಂದ್ರೆ ಇದು ಭಾಳ ಟೇಸ್ಟ್, ಬಾಯಿ ಸಿಹಿ ಬರ್ತದೆ ರೀ. ಕಹಿ ಆಗಿತ್ತಂದ್ರೆ ಬಾಯಿ ಜ್ವರ ಅದು ಬಂದಾಗ ಈ ಸಾರು ಊಟ ಮಾಡ್ಬೇಕು, ಅನ್ನ ಸಾರು ಮಸ್ತ್ ಹತ್ತುತ್ತದ ರೀ, ಟೇಸ್ಟ್ ಬರುತ್ತೆ ರೀ. ಮಾಡಿ ನೋಡಿರಿ ನೀವು. ಒಮ್ಮೆ ಟಮಾಟೆ ಇರುವುದಿಲ್ಲ, ಒಮ್ಮೆ ಮನೆಯಲ್ಲಿ ಬೇಳೆ ಕಾಳು ಇರುವುದಿಲ್ಲ, ಆ ಟೈಮ್ನಾಗ ಇದು ಮಾಡ್ಕೊಂಡ್ರೆ ಸಖತ್ ಟೇಸ್ಟ್ ರೀ. 10 ನಿಮಿಷದಲ್ಲಿ ಮಾಡ್ಬೋದು. ಈಗ ನೋಡಿರಿ, ನಾವು ಒಗ್ಗರಣೆಗೆ ಸಾಸಿವೆಯನ್ನು ಹಾಕೋತೀನಿ. ಎಣ್ಣೆ ಕಾಯ್ದಿದೆ, ಸಾಸಿವೆಯನ್ನು ಹಾಕುತ್ತೇನೆ. ಇದೇನು ಕುಟ್ಟಿದ ಪೇಸ್ಟ್ ಅದ ನೋಡಿರಿ, ಇದು ಪೇಸ್ಟ್ ಹಾಕ್ತೀನಿ ರೀ ಇದ್ರೊಳಗೆ ಒಗ್ಗರಣೆಗೆ. ನೋಡಿ, ಘಮ್ ಅಂತ ವಾಸನೆ ಬರುತ್ತಿದೆ. ನಮ್ಮ ಮನೆಯಲ್ಲೇ ಬೆಳೆದೀನಿ ನಾ ಕರಿಬೇವು ಸೊಪ್ಪು, ಜವಾರಿ ಕರಿಬೇವು ಸಾರು ಘಮ್ ಅನ್ನುತ್ತಿದೆ ನೋಡಿರಿ. ಈಗ ಎಲ್ಲ ಪಾಣೆ ಕೊಟ್ಟಲ್ಲಿ ಈ ಹುಣಸೆ ಹಣ್ಣು ಸೇರಿಸ್ತೀನಿ ನೋಡಿರಿ. ನೀವು ಭಾಳ ಮಂದಿ ಇದ್ರೆ ಭಾಳ ಕ್ವಾಂಟಿಟಿ ಹುಣಸೆ ಹಣ್ಣು ನೆನೆ ಹಾಕ್ಬೇಕು ರೀ. ನಾವು ಇರೋದು 3 ಮಂದಿ ಇದ್ದೇವೆ ರೀ, ಅದಕ್ಕೆ ಸ್ವಲ್ಪ ಎಡ್ಡೆ ಎಲೆ ತೊಗೊಂಡೀನಿ ರೀ ನಾವು. ಈಗ ನೋಡಿರಿ, ಹುಣ್ಚಿಕಾಯಿ ಕಿವುಸ್ತಾ ಇದ್ದೀನಿ. ಕಿವುಚಿ ಇದ್ರೊಳಗೆ ಸುರಿಬೇಕು ನೋಡಿರಿ, ಘಮ್ ಅಂತ ವಾಸನೆ ಬರುತ್ತಿದೆ. ಹಾಗೆ ಅದ್ರೊಳಗೆ ಒಂದು ಸ್ವಲ್ಪ ನೀರು ಸೇರಿಸ್ಕೋಬೇಕು. ಈ 2 ಎಲೆ ಹುಣ್ಚಿಕಾಯಿ, 3-4 ಎಲೆ ಹುಣ್ಚಿಕಾಯಿಗೆ 3-4 ವಾಟ್ಗ ಸಾರು ಮಾಡ್ಬೋದು ರೀ ನಾವು. 2 ವಾಟ್ಗ ನೀರು ಹಿಡಿತದ್ರಿ, ಹಾಕಕತ್ತೀನಿ ನೋಡ್ರಿ. ಹಾಕೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಸಕ್ಕರೆ ಹಾಕೋತಿದ್ರೆ ಸಕ್ಕರೆ ಹಾಕೋರಿ, ನಿಮಗೆ ಬೆಲ್ಲ ಇಷ್ಟ ಆತೇನು ಬೆಲ್ಲ ಹಾಕೋರಿ, ಬೆಲ್ಲಿಗೆ ಟೇಸ್ಟ್ ಆಗುತ್ತೆ ರೀ ಇದು ಸಾರು.
ನೋಡಿ, ಇಲ್ಲಿ ಖಾರ ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕೋಬೇಕ್ರಿ. ನಾನು ಸ್ವಲ್ಪ ಕ್ವಾಂಟಿಟಿಯಾಗ ಒಂದು ಚಮಚ ಹಾಕ್ತೀನಿ. ಒಂದಿಷ್ಟು ಉಪ್ಪು ಹಾಕೋತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಜಾದ ಹಿಟ್ಟ ಕಡಲೆ ಹಿಟ್ಟನ್ನು ಬೆರೆಸ್ತಾರೆ, ನಮ್ಗೆ ಇಷ್ಟ ಆಗಲ್ಲದು. ಬರೇ ಹುಣ್ಸೆಹಣ್ಣಿನ ಸಾರು ಮಾಡಿದ್ರಿ ನಾ. ಮನೆಯಲ್ಲಿ ಟಮಾಟೆ ಇರಲಿಲ್ಲ ನಾ. ಭಾಳ ಈಜಿ ರೀ ಇದು ಮಾಡೋದು 10 ನಿಮಿಷದಲ್ಲಿ. ಮಕ್ಕಳು ಇಷ್ಟಪಡ್ತಾರೆ. ರುಚಿ ರುಚಿ ಹುಳಿ ಹುಳಿ ಅನ್ನದ ಜೋಡಿ ಭಾಳ ಟೇಸ್ಟ್ ಹತ್ತದ್ರಿ ಇದು. ಒಮ್ಮೆ ಮಾಡಿ ನೋಡಿರಿ. ಈಗೆಲ್ಲ ಯಾರ್ಯಾರು ಸಬ್ಸ್ಕ್ರೈಬ ಲೈಕ್ ಮಾಡಿದ್ದೀರಿ, ಶೇರ್ ಮಾಡಿದ್ದೀರಿ, ಎಲ್ಲರಿಗೂ ನನ್ನ ಧನ್ಯವಾದಗಳು. ಮಾಡ್ಲಾರ್ದವ್ರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಕೇಳಿಕೊಳ್ಳುತ್ತೇನೆ ಈ ಮುಖಾಂತರ. ನೋಡಿ, ಒಂದಿಟ್ಟು ಬೆಲ್ಲ ಹಾಕ್ತೀನಿ ನೋಡ್ರಿ ಈಗ. ಬೆಲ್ಲ ಹಾಕ್ತೀನಿ ನೋಡ್ರಿ ಈಗ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಬೇಕ್ರಿ. ನೀವು ರುಚಿ ಭಾಳ ಅಂತಂದ್ರೆ ರುಚಿ ಹಾಕೋರಿ. ಹುಳಿ ಹುಳಿ ರುಚಿ ರುಚಿ ಭಾಳ ಚಂದ ಆಗುತ್ತೆ ರೀ ಸಾರ. ಒಮ್ಮೆ ಮಾಡಿ ನೋಡ್ರಿ ನೀವು. ಎಲ್ಲ ಮನೆಯಲ್ಲಿರೋ ಸಾಮಾನುಗಳಲ್ಲಿ, ಹೊರಗಿಂದ ಏನೂ ತಂದಿಲ್ಲ ನಾ. ಮತ್ತು ಇನ್ನೊಂದು ಟಿಪ್ಸ್ ಹೇಳ್ತೀನಿ ರೀ ನಾ. ಹುಣಸೆ ಹಣ್ಣು ಒಂದು ವರ್ಷ ಇಟ್ಟರೆ ಏನೂ ಆಗಲ್ಲ ರೀ. ಅದು ಹ್ಯಾಂಗಂದ್ರಿ, ಹುಣಸೆ ಹಣ್ಣು ನಾವು 1 ಕಿಲೋ ಒಮ್ಮೆ ತಂದು ಅದಕ್ಕೆ ಚಂದೆಲ್ಲ ಒಳಗಿನ ಎಳೆ, ಹುಣಸೆ ಹಣ್ಣಿನ ಹುಣಸೆ ಕಪ್ಪು ಎಲ್ಲ ತೆಗೆದು ಮ್ಯಾಲೆ ಒಂದಿಟ್ಟು ಉಪ್ಪು ಹಾಕಿ, ದಪ್ಪ ಉಪ್ಪು ಹಾಕಿ ಒಣಗಿಸಕ್ಕೆ ಇಡ್ಬೇಕು ರೀ. ಹುಣಸೆ ಹಣ್ಣು ಒಟ್ಟ ಹಾಳಾಗಲ್ಲ ರೀ. ವರ್ಷ ಇಟ್ಟರು ಭೀ ಅದ್ರ ಹುಳ ಆಗಲ್ಲ. ಇದೊಂದು ಟಿಪ್ಸ್ ಹೇಳ್ತೀನಿ ನೋಡ್ರಿ ನಿಮಗೆ. ನಾ ಒಂದು ವರ್ಷ ಮೊದಲಿಂದ ಒಂದು ವರ್ಷ ಮಾಡ್ತೀನಿ. 1 ಕಿಲೋ ತಂದು ಒಂದು ವರ್ಷ ಆಗ್ತದೆ ನನ್ನ ಹುಣಸೆ ಹಣ್ಣು ಒಟ್ಟ ಕೆಡೋದಿಲ್ಲ ರೀ. ಉಪ್ಪು ಹಚ್ಚಿ ಇಟ್ಟು ಬಿಡ್ತೀನಿ. ಉಪ್ಪು ಹಚ್ಚಿ ಒಣಗಿಸಿ ಒಳಗಿನ ಬೀಜ ಎಲ್ಲ ತೆಗೆದು ಎಳೆ ತೆಗೆದು ಇಟ್ಬಿಡ್ಬೇಕು ರೀ ಡಬ್ಬೆ ಹಾಕಿ. ಏನೂ ಆಗೋದಿಲ್ಲ ರೀ, ಕೆಡೋದಿಲ್ಲ ಅದು. ನೀವು ಮಾಡಿ ನೋಡ್ರಿ. ಈಗ ಸಾರಾಗಿದೆ, ಘಮ್ ಅಂತ ವಾಸನೆ ಬರುತ್ತಿದೆ. ಈಗ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಹೆಂಗಾಗ್ಯದ ಅಂತ ಹೇಳಿ. ಅಂದ್ರೆ ಕುದಿಲಿ ಎಲ್ಲ ಬಿಡ್ಬೇಕಲ್ರಿ ಅದು ಉಪ್ಪು ಖಾರ ಹುಳಿ. ನೋಡಿರಿ, ಒಂದು ನಾ ಅನ್ನ ಹಾಕಿನ ಒಂದು ತಾಟ್ನಾಗ ಊಟ ಮಾಡಕ್ಕೆ ಸಾರು ಹಾಕೋತೀನಿ ನೋಡಿ. ಬಟ್ಲಾಗ ಎಷ್ಟು ಚಂದ ಕಾಣ್ಸಕತ್ತದ, ಕಲರು ಚಂದದ, ಊಟ ಮಾಡಕ್ಕಂತೂ ರುಚಿ ರುಚಿ ಆಗ್ಯದ. ಬಿಸಿ ಅನ್ನ ಬಿಸಿ ಸಾರು ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದ್ರ ಜೋಡಿ ಒಂದು ತುಪ್ಪ ಹಾಕ್ತೀನಿ ನೋಡಿರಿ. ನನ್ನ ಮಗಳಿಗಂತೂ ಭಾಳ ಇಷ್ಟ ರೀ ಸಾರು. ಯಾವಾಗಲೂ ಹುಂಚಿ ಸಾರು ಹುಂಚಿ ಸಾರು ಮಾಡು ಅಂತಿರ್ತಾಳೆ ರೀ. ನೀವು ಮಾಡಿ ನೋಡಿ ಹೇಳಿ ಏನಂಬದು. ನೋಡಿರಿ, ತುಪ್ಪ ಹಾಕ್ತೀನಿ ನೋಡಿರಿ. ತುಪ್ಪ ಕಲಸ್ಕೊಂಡು ಈ ಸಾರು ಹಾಕ್ಕೊಂಡು ಉಣ್ಬೇಕ್ರಿ.
ತುಂಬ ಟೇಸ್ಟಿ ಇರುತ್ತೆ ರೀ ಅನ್ನ. ಏ ರಾಣಿ, ಬಾಮ್ಮ, ಊಟ ಮಾಡ್ಬಾ.
ಬಂದೆ.
ನೋಡಿರಿ, ನಾ ಒಂದು ನನಗೆ ಇಷ್ಟ ಆಗ್ಯದ್ರಿ. ಇಲ್ಲಿಗೆ ರೆಸಿಪಿ ಮುಗೀತ್ರಿ. ಯಾರ್ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಕೇಳ್ಕೊತೀನಿ.